ದೇಶದ ಅಭಿವೃದ್ಧಿಗಾಗಿ ಬಿಜೆಪಿಗೆ ಮಾದಿಗ ಸಮಾಜದ ಬೆಂಬಲ.
ಕಂಡ ಅತ್ಯುತ್ತಮ ನಾಯಕರು,
Vijayapura ಜಿಲ್ಲೆಯ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾದ ರಮೇಶ್ ಜಿಗಜಿಣಗಿ ಅವರಿಗೆ ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷ ಸದಾನಂದ ಗುನ್ನಾಪುರ, ರಾಜ್ಯ ಅಧ್ಯಕ್ಷರಾದ ಪರಶುರಾಮ್ ರೋಣಿಹಾಳ್ ಅವರು ಸಮಾಜದ ಎಲ್ಲ ಬಾಂಧವರು ಈ ಬಾರಿ ಜಿಗಜಿಣಗಿ ಅವರಿಗೆ ಮತ ನೀಡಿ ಗೆಲ್ಲಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಮುತ್ಸದ್ದಿ ಪ್ರಿಯರು, ಯಾವುದೇ ಒಂದು ಇರಲಾರ್ದಂಥ ನಾಯಕರಾದಂಥ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಮೇ ಏಳರಂದು ನಡೆಯುವ ಮತದಾನದಲ್ಲಿ ಸಂಪೂರ್ಣವನ್ನು ಮತದಾನ ಮಾಡಿ ಅವರನ್ನು ಯಶಸ್ವಿಯಾಗಿ ಗೆಲ್ಲಿಸಬೇಕು ಅಂತೇಳಿ ಮತದಾರ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಈ ಸಂದರ್ಭದಲ್ಲಿ ಅಯ್ಯಪ್ಪ ದೊಡಮನಿ, ಮಹಾದೇವ್ ನಾಗಠಾಣ್, ಶಿವಾನಂದ ತಿಕೋಟಿಕರ್, ಪ್ರದೀಪ್ ಕಟ್ಟಿಮನಿ, ಜಟ್ಟೆಪ್ಪ ಮಾದರ್, ಶರಣಪ್ಪ ಬಸ್ನಾಳ್, ಸಾಗರ್ ಪೂಜಾರಿ ಇನ್ನಿತರರು ಬೆಂಬಲ ಸೂಚಿಸಿದರು.
ಹಾಗೆ ಅವರು ಮಾಡಿರುವಂಥ ಒಂದು ಕಾರ್ಯಗಳನ್ನು ಸಮಾಜ ಕಲ್ಯಾಣ ದೃಷ್ಟಿಯಿಂದ ಎಷ್ಟೋ ಕೆಲವೊಂದು ಬಡವರಿಗೆ ನೆರವಾಗುವಂಥ ಒಂದು ಯೋಜನೆಗಳನ್ನು ರೂಪಿಸಿದ್ದಾರೆ. ಆಗ ರೇವಣ ಸಿದ್ಧ ಏತ ನೀರಾವರಿ ಹಾಗೂ ವಿಜಯಪುರ ಜಿಲ್ಲೆ ಒಳಗ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಎಷ್ಟೋ ಅಪಘಾತಗಳನ್ನು ತಪ್ಪಿಸಿದ್ದಾರೆ. ಅಪಘಾತಗಳಾಗಿ ಎಷ್ಟೋ ಕುಟುಂಬಗಳು ನರಳಾಡುತ್ತಿದ್ದವು. ಅಂಥದನ್ನು ಜಿಲ್ಲೆಗೆ ಒಂದು ತಂದಂಥ ಒಂದು ಧೀಮಂತ ನಾಯಕರು ಯಾರು ಇದ್ರ ಅದು ರಮೇಶ್ ಜಿಗಜಿಣಗಿ ಸಾಹೇಬರು. ಅದಕ್ಕೆ ತಾವು ಯಾವುದೇ ಒಂದು ಊಹಾಪೂರ್ವಕ ಒಂದು ಕಿವಿಗೂಡದೇನೆ ಸರಳ ಸಜ್ಜನಿಕೆ ಸ್ವಭಾವಂತ ನಾಯಕರು, ಒಂದು ಮುತ್ಸದ್ದಿ ರಾಜಕಾರಣಿಗಳಿಗೆ ತಮ್ಮ ಎಲ್ಲ ದಲಿತರು ತಪ್ಪದೆ ಒಂದು ಮತದಾನ ಮಾಡಿ ಅವರಿಗೆ ವಿಜಯಶಾಲಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಸಮಾಜದ ಕಳಕಳಿಯಿಂದ ಕೇಳ್ಕೊತೇನೆ.
ಹೆಸರು ಮೇ ಏಳರಂದು ನಡೆಯುವಂಥ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ಏನು ನಮ್ಮ ಮಾದಿಗ ಸಮಾಜದ ಬಂಧುಗಳು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲಿಸಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಈಗಾಗಲೇ ಜಿಗಜಿಣಗಿ ಸಾಹೇಬರು ಸಾಕಷ್ಟು ಒಂದು ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಲಿಲ್ಲ. ಆದ ಕಾರಣ ನಮ್ಮ ಸಮಾಜ ಯಾವಾಗಲೂ ಕೂಡ ಜಿಗಜಿಣಗಿ ಸಾಹೇಬರ ಪರವಾಗಿ ಇರುತ್ತದೆ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳ ಹೇಳುತ್ತೇನೆ. ಸರ್ವ ಜನಾಂಗದ ಸಮಾಜದ ಬಾಂಧವರು ಅತಿ ಹೆಚ್ಚಿನ ಮತವನ್ನು ಕೊಡುವ ಮುಖಾಂತರ ಮತ್ತೆ ನರೇಂದ್ರ ಮೋದಿ ಕೈಯನ್ನು ಬಲಪಡಿಸಬೇಕು. ಈ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ಆಗಬೇಕು. ಆದ ಕಾರಣ ನನ್ನ ದಲಿತ ಬಂಧುಗಳಾಗಿರ್ಬೋದು, ನನ್ನ ಸಮಾಜ ಬಂಧುಗಳಾಗಿರ್ಬೋದು, ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಬೆಳಗ್ಗೆ ಆರು ಗಂಟೆಯಿಂದ ಏನು ಸಂಜೆ ಆರು ಗಂಟೆ ತನಕ ಏನು ಚುನಾವಣೆ ನಡೀತೈತಿ, ಹೆಚ್ಚಿನ ಮತ ನೀಡುವ ಮುಖಾಂತರ ಅವರನ್ನು ಗೆಲ್ಲಿಸಿ ಮತ್ತೆ ಕೇಂದ್ರದಲ್ಲಿ ಅವರನ್ನು ಮಂತ್ರಿ ಮಾಡುವಂಥ ಕೆಲಸವನ್ನ ನಾವು ಎಲ್ಲ ಸಮಾಜದ ಬಾಂಧವರು ಮಾಡೋಣ ಅಂತಂದು ಹೇಳಿ ತಮ್ಮಲ್ಲಿ ಈ ಮೂಲಕ ಎಲ್ಲ ನನ್ನ ಪತ್ರಕರ್ತರ ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ವಾರ್ಡ್ ನಂಬರ್ ಹದಿನಾರು ಎರಡು ಸಾವಿರದ ಹದಿಮೂರು B J P candidate Ramesh Jigajinagi ಅವರು ನಾಲ್ಕು ಸಲ ಎಮ್ ಎಲ್ ಎ ಕರ್ನಾಟಕ ಸರ್ಕಾರ, ಇದು ನಾಲ್ಕನೇ ಸಲ ಕೇಂದ್ರ ಸರ್ಕಾರ ಎಂ ಪಿಗೆ ಚುನಾವಣೆ ನಿಂತಿದ್ದಾರೆ. ತಾವೆಲ್ಲರೂ ನಮ್ಮ ಮಾದಿಗ ಸಮಾಜದವರು ಎಲ್ಲರೂ ಒಕ್ಕಟ್ಟಾಗಿ ಬಹುಮತದಿಂದ ಆರಿಸ್ತರಬೇಕಾಗಿ ನಾನು ಕೇಳ್ಕೊಳ್ತೀನಿ.